ನನ್ನ ಮತ್ತೆ ಗೌರಿಯವ್ರ ಸ್ನೇಹ ಒಂದು ಆರು ವರ್ಷದಿಂದ. ನಮ್ಮ ಮನೆ ಹತ್ರ ಬಗ್ ನೋಡಿದ್ರೆ ಅವ್ರ ಮನೆ ಕಾಣ್ತದೆ, ಎಗರು ಬಿಟ್ರೆ ಅವ್ರ ಮನೆ ಕಾಂಪೌಂಡಿಗೆ ಬಿದ್ದು ಬಿಡ್ಬೋದು, ಹಂಗೆ ನಾವಿಬ್ರುವೆ. ಸೊ ಪಕ್ಕ ಪಕ್ಕದಲ್ಲೇ ಇರೋದು. ಆ, ನೆನ್ನೆ ಫೋನ್ ಮಾಡಿದಾಗ ಅವ್ರು ಹೇಳ್ತಿರು, ಮೂರು ಪರ್ಸೆಂಟ್ ಇಂಟ್ರೆಸ್ಟು ಉಳ್ಕೊಂಡೈತೆ, ಐದು ಪರ್ಸೆಂಟ್ ಐತೆ, ಎಂಟು ಪರ್ಸೆಂಟ್ ಐತೆ ಎಲ್ಲವನ್ನೂ ಹೇಳ್ತಾ ಇದ್ರು. ಅದಕ್ಕೆ ಯಾರ್ಯಾರ ಹತ್ರ ಎಷ್ಟೆಷ್ಟು ಇಸ್ಕೊಂಡಿದ್ರು ಎಲ್ಲನೂ ವಿಚಾರಿಸ್ತಾ ಇದ್ದೆ. ಇನ್ ಡೀಟೇಲ್ ಆಗಿ ತಗೊಂಡ್ಮೇಲೆ ನಾನು ಹೇಳಿದ್ದೊಂದೇ, ನಾನು ಹೆಂಗೆ ಕೊಟ್ಬಿಟ್ಟೆ ಹಂಗೆ ನೀವು ಕರ್ನಾಟಕ, ನಾನು ನಟ ಭಯಂಕರ ಕೊಟ್ಬಿಟ್ಟಿದ್ದೀನಿ, ಹಂಗೆ ನೀವು ಕೊಟ್ಬಿಡೋಣ ಅಂತ ನಾನು ನೆನ್ನೆ ಸಲಹೆ ಕೊಟ್ಟಿದ್ದೀನಿ. ಫಸ್ಟು ದುಡ್ಡನ್ನ ಈಸ್ಕೊಳ್ಳಿ, ಚಾನಲ್ಲಿ ಯಾವ್ದು ಕೊಡ್ತಾರೆ ಸ್ಯಾಟಲೈಟು, ವ್ಯವಹಾರಿಕವಾಗಿ ಸೇಫ್ ಆಗಿ ಅಂತ ನಾನು ಈ ಸಮಯದಲ್ಲಿ ಆ, ಗೌರಿ ಅವ್ರಿಗೆ ಹೇಳ್ತೀನಿ. ಯಾಕೆಂದ್ರೆ ಐವತ್ತನೇ ದಿನದ ಸಂಭ್ರಮ ಇದು ಬಂದಿರೋದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಆ ಒಂದು ಬೋರ್ಡ್ಗೋಸ್ಕರ. ಫಿಫ್ಟಿ ಡೇಸ್ ಅನ್ನೋದು ಈ ಜನ್ರೇಷನ್ಲಿ ಇಲ್ಲವೇ ಇಲ್ಲ. ಎಲ್ಲಿ ನೋಡಿದ್ರು ಅತ್ಲಾಗ ಒಂದಿನ ಮಾರ್ನಿಂಗ್ ಶೋ ಆದ್ಮೇಲೆ ಮಧ್ಯಾಹ್ನ ಶೋಗೆ ಥಿಯೇಟ್ರಲ್ಲಿ ಜನ ಇರಲ್ಲ. ಅಥವಾ ಐವತ್ತನೇ ದಿನ ಅಂತ ಆಗಿದೆ ಅಂದರೆ ಅದು ಸಂಭ್ರಮಾಚರಣೆ, ಅದನ್ನು ಭಾಳ ಸಂತೋಷದಿಂದ ಅನುಭವಿಸ್ಬೇಕು ಗೌರಿ. ಇಲ್ಲಿ ಕೂತ್ಕೊಂಡು ನೀವು ವರಿ ಮಾಡೋದಲ್ಲ, ಆ, ನಾವೆಲ್ಲ ನಿಮ್ಮ ಜೊತೆಲಿರ್ತೀವಿ, ಒಳ್ಳೇದಾಗ್ಲಿ. ಆ, ಐವತ್ತನೇ ದಿನದ ಸಂಭ್ರಮ ನಿಜಕ್ಕೂ ಬಹಳ ಇವತ್ತು ಎರಡು ಸಂಭ್ರಮ, ಎರಡಂದ್ರೆ ಒಂದು ಸಂಭ್ರಮ ಒಂದು ವ್ಯಥೆ. ಐವತ್ತು ದಿನ ಇವ್ರು ಕಷ್ಟಪಟ್ಟರು ಸಿನಿಮಾಗೆ ಸಂಭ್ರಮ. ಈ ಸಮಯದಲ್ಲಿ ನಾನು ಗೌರಿ ಅವ್ರಿಗೆ ಅಭಿನಂದಿಸ್ತೀನಿ. ಐವತ್ತು ದಿನ ಈಗಿನ ಕಾಲದವಕ್ಕೆ ನೀವು ನೋಡೇ ಇರಕ್ಕಿಲ್ಲ, ಏನು ಬ್ಲ್ಯಾಕ್ ಟಿಕೆಟ್ ಅಂದ್ರೆ ಏನು ಅಂತಲೇ ನೋಡಿರಕ್ಕಿಲ್ಲ, ಎಲ್ಲ ಆನ್ಲೈನ್ ಬುಕ್ ಮಾಡಿ. ಸೊ ಐವತ್ತನೇ ದಿನ ಸಂಭ್ರಮ ಅನ್ನೋದು ಮುಂದಿನ ಜನ್ರೇಷನ್ಗೆ ಭಾಳ ದೊಡ್ಡದಾಗಿ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಸೊ ಅಂತ ಒಳ್ಳೇದಾಗ್ಲಿ ಅಂತ ಈ ಮೂಲಕ ನಾನು ಹಾರೈಸ್ತೀನಿ. ಇನ್ನಷ್ಟು ಮತ್ತಷ್ಟು ಪ್ರಯತ್ನ ನಿಮ್ಮಿಂದ ಆಗದೈತೆ ಆ, ಗೌರಿ ಅವರೇ. ಇನ್ನೂ ಬಹಳಷ್ಟು ಬೇಟೆ ನೀವು ಆಡೋದೈತೆ, ಬರೀ ಕೆರೆ ಬೇಟೆಗೆ ಸೀಮಿತವಾಗ್ಬಿಡಿ, ತುಂಬ ಬೇಟೆಗಳನ್ನ ಆಡಬೇಕು ನೀವು. ಸೊ ಒಳ್ಳೇದಾಗ್ಲಿ ಎಂಟೈರ್ ತಂಡಕ್ಕೆ. ಆ, ಹರಿಣಿ ಮ್ಯಾಮ್ ಇದ್ದಾರೆ, ಹೀರೋಯಿನ್, ಎಲ್ಲರಿಗೂ ಅಷ್ಟೇ ಅಭಿನಂದನೆಗಳು. ಬಹಳ ಒಳ್ಳೆ ಪ್ರತಿಭಾವಂತರ ಒಂದು ತಂಡ. ಆ, ಆದಷ್ಟು ಬೇಗ ಯಾರೆಲ್ಲ ಫಿಲಮ್ನ ಥಿಯೇಟರ್ ನೋಡಿದ್ದೀರಾ ಅವ್ರಿಗೆ ಧನ್ಯವಾದ. ಅಟ್ಲೀಸ್ಟ್ ಶೀಘ್ರದಲ್ಲೇ ಬರ್ತಾ ಇದೆ ಓ ಟಿ ಟಿಗೆ ಮತ್ತು ಚಾನಲ್ಗೆ, ಅಲ್ಲಾದರೂ ಅಟ್ಲೀಸ್ಟ್ ನೋಡಿ ಅವರ ಶ್ರಮಕ್ಕೆ ಒಂದು ಬೆಲೆ ಸಿಕ್ಕಂಗ ಆಯ್ತು. ಅಟ್ಲೀಸ್ಟ್ ನಾನು ಹಾಕಿದ್ದನ್ನ ನನ್ನ ಶ್ರಮನ ಜನ ನೋಡಿದ್ರು ಅಂತ. ಒಳ್ಳೇದಾಗ್ಲಿ. ಮಿಸ್ ಮಾಡದೆ ಗೌರಿಯವರ ಸಿನಿಮಾನ ಎಲ್ಲರೂ ಕೈ ಮುಗಿದು ಕೇಳ್ಕೊಳ್ತೀನಿ, ಓ ಟಿ ಟಿಲಾರು ಕೈ ಹಿಡ್ರಿ. ಈಗ ಐವತ್ತು ದಿನ ಆ, ಸಂಭ್ರಮಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳು. ಆಲ್ the best ನಿಮ್ಮ ತಂಡಕ್ಕೆ. Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.